ಮೊಮ್ಮಗ ಮುತ್ಕೊಡೋದು.
ಮುತ್ಕೊಡು.
ವೆಂಕಟೇಶ, ವೆಂಕಟೇಶ ಬಂದವನೇ.
ನೋಡು.
ಕೊಡು.
ಕೊಡ್ತೀಯಾ?
ವೆಂಕಟೇಶನ್ ಕೊಡು, ಒಂದು ಮುತ್ತು ಕೊಡು, ಮುತ್ತು, ಮುತ್ತಕ್ಕು, ಮುತ್ತಕ್ಕು.
ಮುತ್ಕೊಡೋದು. ಒಂದೇ ಒಂದು. ಮತ್ತೆ ನೋಡು, ನಾನು ಬರಲ್ಲ. ಒಂದೇ ಒಂದ್ಸಲ ಮುತ್ಕೊಡು ಮತ್ತೆ.
ಹ್ಞೂ, ಬೈಸಾದ ಕರ್ಕೊಂಡು ಹೋಗ್ತಾರೆ, ಮುತ್ತನ್ ಕೊಟ್ಬಿಡು.
ಬಾ, ಬೈಸಂದ್ರಕ್ಕೆ ಹೋಗೋಣ.
ಕಾರ್ ಬಂದೈತೆ.
ಬೈಸಂದ್ರಕ್ಕೆ.
ಮುತ್ತನ್ ಕೊಟ್ಬಿಡು, ಮುತ್ತನ್ ಕೊಟ್ಬಿಡು.
ಹಾ, ಹೋಗ್ತೀನಿ ಬೈಸಂದ್ರಕ್ಕೆ.
ಮುತ್ತು ಕೊಟ್ಬಿಡು, ಮುತ್ತು ಕೊಟ್ಬಿಡು.
ಮುತ್ತ ಕೊಡಮ್ಮ.
ಕೊಡ್ತೀಯಾ?
ಹೋಗು.
ಮುತ್ತು ಕೊಟ್ಬಿಡು.
ಆ ಖುಷಿ ಆಗೋಯ್ತು ಇವತ್ತ.
ಆಯ್ತಿನ, ಮುಗೀತು.
ಹೋಗೋಣ, ಬೈಸಂದ್ರಕ್ಕೆ ಹೋಗೋಣ. ಅಣ್ಣಂಗೆ ಹೇಳ್ತೀನಿ, ಅಣ್ಣ ನಮ್ಮ ಅಜ್ಜಿ ನಮ್ಮ ಮನೆ ಕಳ್ಸ್ಕೊಡು ಅಂತ ಹೇಳ್ತೀನಿ. ನಿಧಾನ ನಿಧಾನ. ಹಾ, ಅಣ್ಣ ಅಣ್ಣ, ಅಣ್ಣಂಗೆ ಕೇಳೋಣ.
ಏ ಅಣ್ಣ,
ಅಣ್ಣ, ನಮ್ಮ ಅಣ್ಣ ಕಳ್ಸ್ಕೊಡು ಅಂತ ಹೇಳ್ತೀನಿ.
ನಮ್ಮನೆ ಕಳ್ಸ್ಬಿಡೋಣ.
ಅವ್ವ, ಅಣ್ಣಂಗೆ ಕೇಳೋಣ, ಬೈಸಂದ್ರಕ್ಕೆ ಹೋಗೋಣ ಅಂತ. ಹೇಳು, ಅಣ್ಣಂಗೆ ಹೇಳ್ತೀನಿ, ನಮ್ಮ ಊರು ಕರ್ಕೊಂಡು ಹೋಗ್ತೀನಿ ಅಂತ.
ಹೋಯ್ತಾರಂತೆ.
105 ವರ್ಷ.
ಹ್ಞೂ ಹಾಂ.
ಸಿಕ್ಕಾಪಟ್ಟೆ ಫೇಮಸ್.
ಬೈಸಂದ್ರಕ್ಕೆ. ಅವ್ವ.
ಎಲ್ಲ ಈ ಕಂಡೀಷನ್ ಇರೋರೇ ಇರೋದು.
ಹ್ಞೂ ಹ್ಞೂ.
ಹಾ.
ಟಾಟಾ ಮಾಡ್ಬಿಟ್ಟು ಹೋಗು, ಟಾಟಾ, ಬಾಯ್ ಬಾಯ್.
ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ? ಇಲ್ಲಿ ಇಲ್ಲಿ ಕೆಂಪಣ್ಣನ ಮಗ, ಕೆಂಪಣ್ಣನ ಮಗ.
ಬೈಸಂದ್ರಕ್ಕೆ ಹೋಗೋಣ ಅವ್ವ.
ಹಾ, ಬರ್ರಿ, ಕರ್ಕೊಂಡು ಹೋಗ್ರಿ.
ಹ್ಞೂ, ನಡಿ ನಡಿ. ಗಾಡಿದಲ್ಲಿ ಕುತ್ಕೊಂತೀಯ? ಕುತ್ಕೋನು. ನಿಧಾನ ಕಾಲು. ಕರ್ಕೊಂಡು ಹೋಗ್ಬಿಡೋಣ, ಬರ್ತೀಯಾ? ಹಾ.
ಹೋಗೋಣ ಹೋಗೋಣ. ಮೊಟ್ಟೆ ಮೊಟ್ಟೆ ತರೋಣ. ಮೊಟ್ಟೆ ಮೊಟ್ಟೆ ಬೇಕಾ ಬೇಡವಾ ನಿನಗೆ? ಮೊಟ್ಟೆ ಬೇಕಾ ಬೇಡವಾ?
ಶಕ್ತಿ ಬರಕ್ಕೆ.
ಬೇಕಾ? ಎಷ್ಟು ಬೇಕು? ಹಾ, ಮೊಟ್ಟೆ ಮೊಟ್ಟೆ ತಿನ್ನಲ್ವಾ?
ಕೋಳಿ ಹೊಟ್ಟೆ, ಕೋಳಿ ಹೊಟ್ಟೆ.
ಹಾ
ಏನು ಹೊಟ್ಟೆ ಅಂತ.
ಹಾ, ನಾಟಿ ಕೋಳಿ ಮೊಟ್ಟೆ
ಅಲ್ಲಿಗೆ ಹೋಗೋವರೆಗೂ ಶಕ್ತಿ ಬೇಕಲ್ಲ.
ತಿನ್ನಲ್ವಾ?
ಕುಂತ್ಕೊಳ್ಳಿ. ಕುತ್ಕೊಂತೀಯ ಅವ್ವ?
ಹಿಡ್ಕೊಂಡು ಎಲ್ಲಿ ಬಿಸಿಲು.
ಏನೇ
ಮೊಬೈಲ್ ಹಿಡ್ಕೊ. ನಮ್ಮನೆ ಹೋಗೋಣ. ಹಾ, ಬರೋಣ. ವಾಕಿಂಗ್ ಮಾಡ್ಬೇಕಾ?
ಇಲ್ಲ.
ಹಾ, ಮೂಗ್ಬಟ್ಟು ಕಿತ್ಕೊಂಡು ಹೋಗ್ಬಿಡ್ತೀನಿ.
ಮೂಗ್ ಮಾಡಿ ಕಿತ್ಕೊಳ್ಳ?
ಚಿನ್ನದು
ಹಾ, ಕಿತ್ಕೊಳ್ಳ?
ಚಿನ್ನ ಹೆಂಗ ಮಾರ್ಕೋಬೋದು.
ಎಲ್ಲಿಗೆ?
ಬೈಸಂದ್ರ ಬೈಸಂದ್ರ.
ಎಲ್ಲಿಗೆ?
ಬೈಸಂದ್ರ.
ಏ ಬೇಡ ಬೇಡ, ನಡಿ ಹೋಗೋಣ.
ಇವಾಗ ಬೇಡ ಹೋಗು,
ಬೇಡ, ನಾಳೆ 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 ಬೈಸಂದ್ರಕ್ಕೆ ನಾಳೆ.
ನಾಳೆ ಹೋಗೋಣ. ಬೈಸಂದ್ರಕ್ಕೆ ನಾಳೆ
ಕಾರ್ ಇಲ್ಲ ಇವತ್ತು, ಕಾರ್ ಬಂದಿಲ್ಲ.
ಬೈಕಲ್ಲಿ ಬಂದಿದ್ವಿ.
ಬೈಕು ಅಲ್ಲಿ ಕೇಕ್ ತತ್ತವ್ರೆಲ್ಲ ನಿನಗೋಸ್ಕರ.
ಬರ್ತಡೆ ಅಲ್ವಾ ನಿಂದು ಇವತ್ತು?
ಅಭಿಮಾನಿಗಳು.
ಬರ್ಡೇ ಬರ್ಡೇ ಅಜ್ಜಿದ್ ಇವತ್ತು
ಬರ್ಡಿ ನೀನ್ ಬರ್ತಾರ ಇವತ್ತು? ಆ ನಿನ್ ಬರ್ತಡೇನಾ?
ಹುಟ್ಟುಹಬ್ಬ. ಹುಡ್ತಾವ ಬರ್ತಡೆ ಅಂದ್ರೆ ಗೊತ್ತಾಗಲ್ಲ.
ಅಜ್ಜಿ ಖುಷಿ ನಿಧಾನ ಎಲ್ಲಿಗೆ ಹೋಗೋಣ?
ಎಲ್ಲೋಗೋಣ?
ಏನ್ ಅನ್ನಿಸ್ತಣ್ಣ ನಿಮ್ಗೆ?
ಅಣ್ಣ ಚೆನ್ನಾಗೈತಣ್ಣ, ನಮ್ಮ ನಿಜವಾಗ್ಲು ಒಂಥರ ಮೈ ಎಲ್ಲ ಜುಮ್ ಅಂತದೇನೋ ಇಲ್ಲಿ ಒಂಥರ ಒಂದಾಗಿಂದ.
ಖುಷಿ ಆಯ್ತಣ್ಣ ತುಂಬಾ. ಇದೇನೋ ಯಾರ ಬಂದ್ರು ನೋಡಜ್ಜಿ, ಯಾರ ಬರ್ತಾರೆ?
ಕಾಲ್ ಸುಡುತ್ತೆ.
ಬಾಮ ಬಾ, ಬಿಸಿ ಜಾಸ್ತಿ ಐತೆ ಬಾ.
ಬಾ, ಕಾಸು ಹಿಡಿದು ಹೋಗೋಣ, ಬಿಸಿ ಜಾಸ್ತಿ ಐತಿ
ನಡಿ ನಡಿ.
ರೆಡಿಯಾಗಿ ಕರ್ಕೊಂಬರೋಗ್ರಿ ಹೋಗ್ರಿ.
ಬಾ.
ಎಲ್ಲಿಗೆ? ಬೈಸಂದ್ರಕ್ಕೆ. ಕಾರ್ ಇಲ್ಲ ಇವತ್ತು.
ಇವ್ರ ಕರಲ್ಲೇ ಹೊಂಟೋಣ. ಹಾ, ಇವ್ರ ಕರಲ್ಲೇ ಹೋಗೋಣ ಹೇಳು.
ಅಣ್ಣ ಅಣ್ಣ ಬಂದ್ರು.
ಅಣ್ಣ ಬಂದ್ರು, ಮಾತಾಡ್ಸು.
ದೃಷ್ಟಿ ತೆಗಿ ಅಣ್ಣಂಗೆ, ದೃಷ್ಟಿ ದೃಷ್ಟಿ ತೆಗಿ ಅಣ್ಣಂಗೆ, ದೃಷ್ಟಿ ತೆಗಿ.
ಬೈಸಂದ್ರೆ ಕರ್ಕೋತಾರೆ, ದೃಷ್ಟಿ ತೆಗೆದು ಬಿಡು.
ಹಾ.
ಬೈಸಂದ್ರಕ್ಕೆ ಹೋಗ್ಲೇಬೇಕಾ?
ಬೇಡ ಬೇಡ, ಇವಾಗ ಕಾಲ್ ಸುಡ್ತಾವ್ ನಡಿ ಒಳಗಡೆ.
ಬೇಡ, ನಾಳೆ ಹೋಗೋಣ ಬಿಡು, ನಾಳೆ
ನೋಡಿ ಚಪ್ಪಲಿ ಹಾಕೋ ಬನ್ನಿ, ಚಪ್ಪಲಿ ಹಾಕೋ ಬರೋಗ್ರಿ.
ಬಾ.
ವಯಸ್ಸಲ್ಲಾದ್ರೂ ಹೆಂಗೆ
105 ವರ್ಷ ಆದ್ರೂ ನಿಂಗೆ ನಡೀತಿಲ್ಲ ನೀನು. ಹುಡುಗಿಯಾಗಿರಿ ಇನ್ನಂಗ್ ನಡಿವೆ ಅಜ್ಜಿ.
ಅಲ್ವಾ? ಕರೆಕ್ಟ್.
105 ವರ್ಷ ಹಿಂಗ್ ನಡೀತಿಲ್ಲ, ಹುಡುಗಿಯಾಗಿರಿ ಇನ್ನಂಗ್ ನಡಿವೆ. ಹಾ,
ಇನ್ನು ನೀನ್ ಹೆಂಗ್ ಬಾಯ್ ಗರ್ಲು, ನಾನು ಬಾಯ್.
ಹೆಂಗರ್ಲಿ ಇನ್ನು ಹೋಗೋಣ.
ನಿಧಾನಕ್ಕೆ ನೋಡಿ, ಇವಾಗ್ಲೇ ಹೆಂಗ್ ಓಡ್ತಾ ಇದೆ ಅಜ್ಜಿ.
ನೀನ್ ಈ ವಯಸ್ಸಿಗೆ ಹೆಂಗ್ ಓಡ್ತೀಯ, ಇನ್ ಮುಂದೆ ಹುಡುಗಿಯಾಗಿ ನೀನ್ ಹೆಂಗ್ ಓಡ್ತಿದ್ದೆ?
ಸೊಂಡೆಕೊಪ್ಪ ಇದು ಬೈಸಂದ್ರ ಹೋಗ್ ಬಂದ ಅಜ್ಜಿ. ಅಜ್ಜಿ ಬೈಸಂದ್ರ ಹೋಗ್ ಬಂದ, ನೋಡ್ಕೊ ಬಂದ.
105 ವರ್ಷ ಹಿಂಗ್ ನಡೀತಿದ್ದೆ, ಇನ್ ಹುಡುಗಿಯಾಗಿ ನೀನ್ ಹೆಂಗ್ ನಡಿವೆ? ಅಜ್ಜಿ ಆಫ್ ಹಾಕಿ ಹಾಕದ್ ನೆಕ್ಸ್ಟ್ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡಲ್ಲ ಅಜ್ಜಿ ನೀನು?
ಆ
ನೋಡ.
ಕಿರ್ತೈತೆ.
ಹಾ,
ಕಿರ್ತದವ ಅವತ್ತು.
ನೀರ್ ಬೇಕಾ?
ನಿಧಾನ.
ನೀರ್
ಲಾಸ್ಟ್ ನಿಂದು ಬೆಡ್.
ಏನ್ ಬೇಕು? ಏನ್ ಬೇಕು?
ಯಾಕೆ?
ಬೇಕು ಅಲ್ಲಿ ಕುತ್ಕೊ. ಏನ್ ಬೇಕು? ಟೀ ಅಂತೆ, ಟೀ ಬೇಕು.
ಕುತ್ಕೋ ಕುತ್ಕೋ. ಒಂದ್ ಫೋಟೋ ಹೊಡೀಲಿಕ್ಕೆ ಹಂಗೆ. ಏನ್ ತಿಂತೀಯ ಊಟ? ಊಟ ಏನ್ ತಿಂತೀಯ?
ಕೇಳು.
ಹಾ?
ಕೇಳವಾ?
ಏನ್ ಬೇಕು?
ಪಾಸ್ವರ್ಡ್ ಏನು?
ಹಾ, 9343. ಊಟ ಏನ್ ತಿಂತೀಯ ಅಜ್ಜಿ? ಹೊಂಟೋಣ ಮನೆಗೆ. ಇಲ್ಲಿ ಇರ್ತೀಯ ಹೋಗೋಣ? ಹಾ, ಇರ್ತೀಯಾ? ಏ ಬೇಡ ಬಾ, ನಮ್ಮನೆ ಹೋಗೋಣ. ಹಾ, ಏನ
ಬರ್ತೀನಿ ಬರ್ತೀನಿ.
ಬತ್ತೀಯಾ?
ಬೈಸಂದ್ರಕ್ಕೆ ಹೋಗೋಣ.
ಬೈಸಂದ್ರ ಹೋಗೋಣ, ಕಾರಲ್ಲಿ ಹೋಗೋಣ, ಬಸ್ಸಲ್ಲಿ ಹೋಗೋಣ, ಏನ್ರಲ್ಲಿ ಹೋಗೋಣ? ಹಾ, ಕಾರು ಬತ್ತೈತೆ. ಫ್ಲೈಟ್ ಫ್ಲೈಟ್ ನಿನ್ಗೋಸ್ಕರ ಹೋಗೋಣ ನಡಿ ಮತ್ತೆ ಬಾ. ಆಯ್ತು.
ಫ್ಲೈಟು.
ಹ್ಮ್, ಫ್ಲೈಟ್ ಹೋಗೋಣ.
ಫ್ಲೈಟಲ್ಲಿ ಹೋಗ್ಬೇಕಾ?
ಏನ ಬೇಕೋರು ನಿಮ್ಗೆ? ಏನ ಬೇಕೋರು? ಹಾ, ಯೋಗಿಣ ಏನ ಬೇಕು?
ಮಗ ಅಲ್ಲ, ಮಗ ತಾನೆ.
ಹಾ.
ಹಾ?
ಏಟ್ ಎಷ್ಟಾಗಿದೆ?
ಹಾ? 3-5. ಏನಪ್ಪ?
ಏನು?
ಬೇಕಣಂತೆ.
ಹೋಗೋಣ ಬಾ.